ಎಲ್ಲ ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ಓಕೆ ರೀ, ನಾನು ನಿಮ್ಮ ಸೌಮ್ಯಗೌಡ. ನಾವು ಈ ದಿನ ಏನು ಮಾಡ್ತಾಯಿದ್ರಂತ ತುಂಬ ಜನಕ್ಕೆ ಗೊತ್ತಿರುತ್ತೆ, ಅವ್ರು ಯಾಕಂದರೆ ಫಸ್ಟ್ ವಿಡಿಯೋ ನೋಡಿರ್ತಾರೆ. ಸೊ ಇನ್ನೂ ಸ್ವಲ್ಪ ಇದೆಯಲ್ವ ರಾಗಿ ಕೊಯ್ಯೋದು, ರಾಗಿ ಸಾರಿ ರಾಗಿ ತೆನೆ ಕೊಯ್ಯೋದು ಹೋಗ್ತಾ ಇದ್ದೀವಿ ನೋಡಿ. ಇನ್ನೂ ಸೂರ್ಯ ಸಹ ಬಂದಿಲ್ಲ, ಈಗ ಏಳುವರೆ ಆಲ್ರೆಡಿ ಇನ್ನೂ ಬಂದಿದ್ದಾರೆ, ಏಳು ಗಂಟೆಗೆ ಬಂದಿದ್ದಾರೆ, ಕೆಲವರು ಎಂಟು ಗಂಟೆಗೆ ಬಂದರು ತೆನೆ ಕೊಯ್ಯೋದಕ್ಕೆ. ಸೊ ಅವ್ರಿಗೆ ಟೀ ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಪಾಪ ಸ್ವಲ್ಪ ಚಳಿ ಇತ್ತು, ಇಬ್ಬರು ಮಾತ್ರ ಬಂದಿದ್ರಷ್ಟೇ. ಅವ್ರಿಗೆ ಟೀ ತೊಗೊಂಡು ಹೋಗಿದ್ದೀನಿ. ಇನ್ನೂ ಇಬ್ಬರು ಬರ್ತಾರೆ, ಅವರು ಇನ್ನೂ ಬಂದಿಲ್ಲ ಅಷ್ಟೇ. ಅವ್ರು ಎಂಟು ಗಂಟೆ ಎಂಟೂವರೆ ಆಯಿತು ಬರೋಷ್ಟರೊಳಗಡೆ. ಸೊ ಬಂದಾಗ ನೀವು ಕುಡಿದ್ಬಿಟ್ಟು ಬನ್ನಿ ಅಂದ್ಬಿಟ್ಟು ನಾವೇನೋ ತೆನೆ ಕೊಯ್ಯೋದಕ್ಕೆ ಹೊರಟ್ಬಿಟ್ವಿ. ಓಕೆ, ನಾನಂತೂ ಟ್ಯಾನ್ ಹೋಗ್ತೀನಿ ಅಂದ್ಬಿಟ್ಟು ಪಾಪ ಗ್ಲೌಸು ಎಲ್ಲ ಹಾಕ್ಕೊಂಡೆ ನೋಡಿ. ಪಾಪ ಜಿಂಕೆಗಳ ಜೀವನ ಯಾವ ರೀತಿ ಮಾಡಿದ್ದಾವೆ ಅಂತ. ಇದರಲ್ಲಿ ಅವರೆ ಗಿಡ ಇತ್ತು, ಅದಕ್ಕಾಗಿ ಪಾಪ ಚೆನ್ನಾಗಿ ತಿನ್ಕೊಂಡಿದ್ವು. ನಾವು ಅದಕ್ಕಾಗಿ ಅವುಗಳಿಗೆ ಬಿಟ್ಬಿಟ್ಟಿದ್ವಿ ನೋಡಿ. ಇವ್ರು ಎಂಟು ಗಂಟೆ ಎಂಟೂವರೆ ಆಯಿತು ಬರೋಷ್ಟರೊಳಗಡೆ. ಪಾಪ ಬಂದು ಅವರು ಕೊಯ್ತಾ ಇದ್ದಾರೆ. ನಿಮಗೆ ನೀವು ಅಂದ್ಕೊಳ್ಬೋದು ಎಷ್ಟಕ್ಕ ನಿಮ್ಮ ಕಡೆ ಕೂಲಿ ಕೊಡ್ತೀರಾ ಅಂತ. ನಮ್ಮ ಕಡೆ ಏಳ್ನೂರು ಕೊಡ್ತೀರಿ. ಎಂಟು ಗಂಟೆಗೆ ಬರ್ತಾರೆ, ಐದು ಗಂಟೆಗೆ ಹೊರ್ಟೋಗ್ತಾರೆ. ಹಂಗೆ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಮನ್ಸಿಗೆ ನೋವಾಗೋ ಥರ ನಾನು ಯಾವತ್ತೂ ಅಂದ್ಕೊಂಡು ಮಾತನಾಡ್ತಿಲ್ಲ. ಎಲ್ಲರಿಗೂ ಸಾರಿ, ಏನಾದರೂ ಅಂಥವ್ರಿಗೆ ಕಾಮೆಂಟ್ ಮಾಡಿದ್ರಿ ಈ ಥರ ಅಂದ್ಕೊಂಡ್ರೆ ಸಾರಿ. ಮತ್ತು ನೀವು ಕಾಮೆಂಟ್ ಬಾಕ್ಸಲ್ಲಿ ಏನೋ ಫೀಲ್ ಆಗಬೇಡಿ, ನನಗೆ ಅದಿಷ್ಟ ಇಲ್ಲ. ಎಲ್ಲರಿಗೂ ನಾನು ಮಾತನಾಡೋ ಮಾತಲ್ಲಿ ಬೇಜಾರು ಅನಿಸಿದ್ರೆ ಸಾರಿ. ನೋಡಿರಿ, ಇವೆಲ್ಲ ಮೊಲ ಹಾಕಿರೋದು ಪಿಚ್ಕೆಗಳು. ಇದು ನೋಡಿ, ಇದು ಜಿಂಕೆ ಹಾಕಿರೋದು. ಸೊ ಅವು ಸಂಸಾರ ಅವು ಮಾಡ್ಕೊಂಡಿದ್ದಾವೆ, ಒಟ್ನಲ್ಲಿ ಚೆನ್ನಾಗಿದ್ದಾವೆ. ಆದರೆ ನನಗೊಂದೇ ಒಂದು ನೋವೇನೆಂದರೆ, ಇಲ್ಲಿರೋದೇ ಒಂದು ಎಕರೆ ಹೊಲ ನಾವು ಮಾಡಿದ್ದೆ, ಅದರಲ್ಲಿ ಇಲ್ಲ ಅಂದರೆ ಪಾಪ ಅವುಗೆ ಏನು ಮಾಡ್ತಾವೋ ಗೊತ್ತಿಲ್ಲ. ನಮ್ಮ ಮನೇಲಿ ಇದು ಹೇಳಿದ್ರೆ, ನೀನು ಹೊಲಕ್ಕೆ ಕಾದ್ಕೊಂಡಿದ್ವಾ ಅವು, ಯಾವಾಗಲೂ ಅದಕ್ಕೆ ಕಾದ್ಕೊಂಡಿರ್ತಾರಾ ಅಂದ್ಕೊಳ್ರಿ. ಅವುಗಳಿಗೂ ಎಲ್ಲೋ ಒಂದು ಕಡೆ ಸಿಗುತ್ತೆ. ಓಕೆ, ನಾನು ಮಿಷಿನಲ್ಲಿ ಈ ಸಲ ಯಾಕಕ್ಕ ನೀವು ಕೊಯ್ಸಿಲ್ಲ ಅಂತ ಕೇಳ್ಬೋದು. ನಾವು ಫಸ್ಟ್ ಟೈಮು ಹೊಲ ಕೊಯ್ಸ್ತಾ ಇದ್ದೀವಿ. ಇದಕ್ಕೆ ಮೊದಲೆಲ್ಲ ನಾವು ಮಿಷಿನಲ್ಲಿ ಕೊಯ್ಸ್ತಾ ಇದ್ವಿ. ನಾವು ಈ ಸಲ ಮಾಡಿದ್ದು ತುಂಬ ಒಂದೇ ಎಕರೆ ತುಂಬ ಚಿಕ್ಕದಾಗಿ ಮಾಡ್ಕೊಂಡ್ವಿ. ಪ್ರತಿ ವರ್ಷ ಜಾಸ್ತಿ ಮಾಡ್ತಾಯಿದ್ವಿ. ಆಮೇಲೆ ನೀವು ಕೇಳ್ಬೋದು, ಏನಕ್ಕ ನಿಮ್ಮ ಕಡೆ ಅಷ್ಟೊಂದು ಜಾಸ್ತಿನ ಕೂಲಿ ಅಂತ. ಏನಕ್ಕ ಏನಾನ ಏನು ರೀ ಮಾಡೋದು, ನಮ್ಮ ಕಡೆ ಸ್ವಲ್ಪ ಕೂಲಿ ಜಾಸ್ತಿನೇ.
ಆದರೆ ಎರಡು ಟೈಮ್ ಊಟ ಹಾಕಬೇಕು. ಇವರೇನೋ ಪಾಪ ಒನ್ ಟೈಮ್ ತಿಂದ್ರಷ್ಟೇ. ಸೊ ಏನಕ್ಕ ನೀವು ಬೆಳಗ್ಗೆನೇ ಅಡುಗೆ ಮಾಡ್ಕೊಂಬಂದಿದ್ರ ಸಹ ಅನ್ಬೋದು. ಹೌದು ಕಣ್ರಿ, ನಾವು ಬೆಳಗ್ಗೆನೇ ಎಲ್ಲ ಅಡುಗೆ ಮಾಡ್ಕೊಂಡು ಬಂದುಬಿಟ್ಟಿದ್ವಿ. ಬೇಗ ಬಂದುಬಿಟ್ಟು ಸ್ವಲ್ಪ ಬೇಗ ಮಾಡಿಬಿಡೋಣ ಅಂತ ಬಂದಿದ್ರಿ. ಓಕೆ ನೋಡಿರಿ, ಕುಯ್ಯೋಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಕುಯ್ಯೋಣ. ನಾನು ಕುಯ್ಯೋದು ನಿಮ್ಗೆ ನೋಡ್ಸೋಣ ಅಂದರೆ ವೀಡಿಯೋ ಮಾಡಬೇಕು, ಅದಕ್ಕೆ ಬೇರೆಯವ್ರು ಮಾಡೋದಕ್ಕೂ ಕೊಯ್ಯೋದು ನೋಡಿಸ್ತಿದ್ದೀನಿ. ಹಾಗಂತ ಅವ್ರಿಗೆ ಗೊತ್ತಾದರೆ ವೀಡಿಯೋ ಮಾಡೋದು ಅವ್ರ ಪಾಪ ಕೊಯ್ಯೋದು ನಿಲ್ಲಿಸ್ಬಿಡ್ತಾರೆ ಅಂದ್ಬಿಟ್ಟು ನಾನು ಅವ್ರಿಗೆ ನೋಡೋದು ಅವ್ರು ನೋಡದೇ ಇರಲಿ ಅಂತ ಕೊಯ್ತಾ ಅವ್ರು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ರೀ, ಹಾಗಾದರೂ ನಾನು ಮಾಡೋ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಎನೇಬಲ್ ಮಾಡ್ಕೊಳ್ಳಿ. ಆಗ ನಾನು ಮಾತ್ರ ಮಾಡೋ ಅಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರ್ತವೆ. ಓಕೆ ನೋಡಿ, ಕೊಯ್ದುಬಿಟ್ಟು ಹೆಂಗೆ ಎತ್ಕೊಂಡು ಹೋಗ್ತಿದ್ದಾರೋ ಅಂತ. ನಾನು ಟ್ರೈ ಮಾಡಿದೆ, ತುಂಬ ತೂಕ ಇತ್ತು, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ನೀವು ಪ್ರತಿಯೊಬ್ಬರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತೀರಿ, ಆದರೂ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀವಿ. ಸೊ ಓಕೆ ಕಣ್ರಿ, ನಾನು ಮಾತನಾಡೋದು ಮಾತನಾಡಬೇಕಲ್ವಾ. ಓಕೆ, ಎಲ್ಲ ಹೋಗ್ತಾ ಇದ್ದಾರೆ, ಎಲ್ಲ ಹೊಟ್ಟೆ ಹಸಿತಾ ಇದೆ ಬೇರೆ. ನೋಡೋಣ ಬನ್ನಿ, ಊಟ ಏನಾದರೂ ತಿನ್ನೋಣ, ಇಲ್ಲಾಂದರೆ ಮತ್ತೆ ಕೊಯ್ಯೋಣ. ನಿಜವಾಗ್ಲೂ ನಾವು ಕೊಟ್ಟಿರೋ ದುಡ್ಡಿಗೆ ಪಾಪ ಇವರು ಚೆನ್ನಾಗಿ ಕೆಲಸ ಮಾಡಿದ್ರಿ. ಹಾಗಂತ ನಾನು ಬೇರೆಯವ್ರಿಗೆ ಯಾರನ್ನೂ ಕಿಂಡಲ್ ಮಾಡ್ತಾಯಿಲ್ಲ. ಪ್ಲೀಸ್, ಯಾರಿಗಾದ್ರೂ ಹರ್ಟಾಗಿದ್ದರೆ ಸಾರಿ, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ. ಸೊ ನೀವು ಯಾವುದೇ ರೀತಿ ಹರ್ಟಾಗಬೇಡಿ, ನಾನು ಇರೋ ವಿಷಯ ಇದ್ದಂಗೆ ಹೇಳ್ತಾಯಿದ್ದೀನಿ, ಓಕೆನಾ? ಹ್ಞೂ ಬನ್ನಿ ಹೋಗಲಿ, ನಾವು ಯುದ್ಧಕ್ಕೆ ರೆಡಿ ಆಗಿಬಿಟ್ಟು ಕಷ್ಟಪಟ್ಟು ಕೊಯ್ದಿದ್ದೀರಲ್ವ. ಸುಸ್ತಾಗ್ತಾ ಇದೆ ಕಣ್ರಿ, ಬಿಸಿಲು ಬೇರೆ ಜಾಸ್ತಿ ಇದೆ, ಬೆಳಗ್ಗೆ ಬೇರೆ ಅಡುಗೆ ಬೇರೆ ಮಾಡ್ಕೊಂಬಂದಿದ್ದೀನಿ. ಗ್ರೇಟ್ ತಾನೇ ರೀ, ಅದನ್ನಾದ್ರೂ ಹೇಳ್ರಿ. ಬೆಳಗ್ಗೆನೇ ನಾನು ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ, ಹೊಟ್ಟೆ ಹಸಿತಾ ಇದೆ, ಎಲ್ಲರೂ ತಿನ್ನೋಕೆ ರೆಡಿಯಾಗಿದ್ದಾರೆ, ನಾನು ತಿಂದುಬಿಡ್ತೀನಿ ರೀ. ನನಗಂತೂ ನೋಡಿ ಗ್ಲೌಸ್ ತೆಗಿಯೋಣ, ನನ್ನ ಕೈ ನೋಡಿರಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಹಾಗನ್ಬಿಟ್ಟು ನೀವೇನು ಕೆಲಸ ಮಾಡಿದ್ರಕ್ಕ ನಿಮ್ಮ ಕೈ ಬೆಳ್ಳಗೆ ಇದೆಯಾ ಅನ್ಬೇಡ್ರಿ, ಚೆನ್ನಾಗಿ ಕಪ್ಪು ಆಗಿದೆ. ಕೈ ಯಾವ ರೀತಿ ಇದೆ ಅಂದ್ಬಿಟ್ಟು ಬೇಕಾದ್ರೆ ಸಂಜೆ ನೋಡಿರಿ, ನಿಮಗೆ ಈ ವೈಟಾಗಿದ್ದಿದ್ದ ಕೈ ಯಾವ ರೀತಿ ಬ್ಲಾಕ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಏಕೆಂದರೆ ನಾವು ಔಟ್ಸೈಡ್ ಬಂದು ಕೆಲಸ ಮಾಡಿರೋದಲ್ವ. ನೋಡಿರಿ ತೊಳಿತಾ ಇದ್ದೀನಿ, ಪಾಪ ತುಂಬ ಹೊಟ್ಟೆ ಹಸಿತಾ ಇದೆ. ಇಷ್ಟೊತ್ತವರೆಗೂ ಇರ್ತಾಯಿಲ್ಲ ರೀ, ಬೇಗ ನಾವು ಟಿಫನ್ನು ಊಟ ಈ ಥರ ಮಾಡಿಬಿಡ್ತಾಯಿದ್ರಿ. ಹಳ್ಳಿ ಜೀವನ ಯಾವ ರೀತಿ ಇದೆ ಅಂತ ನೋಡಿದ್ರಾ? ನೋಡಿ ಬೆಳಗ್ಗೆನೇ ಯಾವ ರೀತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀರ. ಒಂದು ವಿಷಯ ಏನಂದರೆ, ಔಟ್ಸೈಡ್ ಬಂದರೆ ಒಂದು ಸ್ವಲ್ಪ ಊಟ ಚೆನ್ನಾಗಿ ತಿಂತೀರಿ ಅನ್ನೋದು ನನ್ನ ಒಪಿನಿಯನ್ನು. ಮನೇಲಿದ್ದರೆ ಇಷ್ಟೆಲ್ಲ ತಿನ್ನೋದಕ್ಕಾಗಲ್ಲ ರೀ. ಒಂದು ಸ್ವಲ್ಪ ಟಿಫನ್ ಒಂದು ಎರಡು ದೋಸೆನೋ ಏನಾದರೂ ತಿನ್ಕೊಳ್ಳೋದು, ರೈಸ್ ಒಂದು ಸ್ವಲ್ಪ ತಿನ್ನೋದು, ಈ ಥರ ಮಾಡ್ತೀವಿ. ಹಾಗನ್ಬಿಟ್ಟು ನಾನು ಯಾವತ್ತೂ ಅಷ್ಟೇ ನೆಗ್ಲೆಕ್ಟ್ ಮುದ್ದೆನ ಮಾತ್ರ ಮಾಡಲ್ಲ. ಕೈಯಲ್ಲಿ ಎಷ್ಟಾಗುತ್ತೋ, ನನ್ನ ಹೊಟ್ಟೆಗೆ ಎಷ್ಟಾಗುತ್ತೋ ಅಷ್ಟೊಂದು ಸ್ವಲ್ಪ ಆದರೂ ಮುದ್ದೆ ತಿಂತೀನಿ. ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ, ನೀವು ಡೈಲಿ ಒಂದು ಟೈಮ್ ಆದ್ರೂ ಮುದ್ದೆ ಒಂದು ಸ್ವಲ್ಪ ಆದರೂ ತಿನ್ನಿ.
ಹೆಲ್ತಾಗಿರುತ್ತೆ. ನಾವು ಪಿಜ್ಜಾ ಬರ್ಗರ್ ಈ ಥರ ತಿಂತೀರಿ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಒನ್ ಟೈಮ್ ಆದ್ರೂ ನಾವು ಮುದ್ದೆ ತಿಂದರೆ ನಮಗೂ ಕ್ಯಾಲ್ಶಿಯಮ್ ಇರೋದ್ರಿಂದ ಮೂಳೆಗಳು ಸಹ ಗಟ್ಟಿಯಾಗಿರುತ್ತೆ. ಓಕೆ ರೀ, ನನಗೆ ಮುದ್ದೆ ಸಾಂಬಾರು ಜೊತೆಗೆ ಏನಾದರೂ ನಂಚ್ಕೊಳ್ಳೋಕ್ಕಿರಬೇಕು. ಆ್ಯಕ್ಚುಲಿ ನಾನು ತಪ್ಪು ಮಾಡೋದೇ ಅದನ್ನು, ಏಕೆಂದರೆ ಈ ಥರ ಎಣ್ಣೆ ಪದಾರ್ಥ ಎಲ್ಲ ತಿನ್ನಬಾರ್ದಲ್ವ. ಹಾಗನ್ಬಿಟ್ಟು ನಾನು ಹೋಮ್ ಮೇಡ್ ಬಿಟ್ಟು ಔಟ್ಸೈಡ್ ಏನೂ ತಿನ್ನೋಕೆ ಹೋಗಲ್ಲ. ಮನೆಯಲ್ಲಿ ಒಂದು ಸ್ವಲ್ಪ ಏನಾದರೂ ಮಾಡಿದ್ರೆ ತಿನ್ಕೊಳ್ತೀನಿ. ಓಕೆ ರೀ, ತುಂಬ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ತಿನ್ನೋಣ. ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಯಾವ ರೀತಿ ಇದೆ ಸೊಪ್ಪಿನ ಸಾಂಬಾರು ಒಂದು ಸ್ವಲ್ಪ ನೋಡಿದ್ರೆ ಎಲ್ಲರೂ ಏನೋ ತುಂಬ ಚೆನ್ನಾಗಿದೆ ಅಂತ ಸ್ವಲ್ಪ ಜನ ಕುಡಿದು ಸಹ ಕುಡಿದ್ರು ಅದನ್ನು. ಅವ್ರಿಗಿನ್ನು ಎಷ್ಟು ಇಷ್ಟ ಆಯಿತೋ ಗೊತ್ತಿಲ್ಲ. ಓಕೆ, ನೋಡಿದ್ರಾ, ಬಂದವರೆಲ್ಲ ತಿಂತಿದ್ದಾರೆ. ಹ್ಞೂ ಓಕೆ, ಟೈಮ್ ನೋಡ್ತೀನಿ ನೋಡಿ ಈಗ ಟೈಮ್ ಎಷ್ಟಾಗಿದೆ ಅಂತ. ಲಾಜಿಕ್ ನೋಡಿರಿ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ಹ್ಞೂ ಓಕೆ, ತಿಂದಿದ್ದಾಯಿತು. ಕೆಲವರೇನೋ ಎಲ್ಲಡಿಕೆ ಹಾಕೊಂಡು ಕೂತಿದ್ದಾರೆ, ಎಲ್ಲರೂ ಎಲ್ಲಡಿಕೆ ಹಾಕ್ತಾಯಿದ್ದಾರೆ. ಹಾಕ್ಲಿ, ಬಟ್ ನಮ್ಮಿಂದ ಆಗಲ್ಲ ಕಣ್ರಿ. ನಮ್ಗೆ ಹಾಕಿದ್ರೆ ಒಬ್ರು ನಮ್ಮನ್ನ ಎತ್ಕೊಂಡು ಹೋಗಬೇಕು. ಓಕೆ, ಅವ್ರು ಹಾಕ್ಕೊಂಡ್ಲಿ. ನಾನು ನಿಮಗೆ ತೆನೆ ಆರಾಕಿರೋದು ನೋಡಿಸ್ತೀನಿ, ಯಾವ ರೀತಿ ಆರಾಕಿದ್ದಾರೆ ಅಂತ. ಬಿಸಿಲಿಗೆ ಸ್ವಲ್ಪ ಚೆನ್ನಾಗಿ ಆರಿಬಿಟ್ರೆ ಮಿಷಿನ್ಗೆ ಹಾಕ್ಸ್ಬೋದು ಅಂತ. ನಿಮಗೆ ರಾಗಿ ಬೆಳೆಯೋರ್ಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ಯಾವ ರೀತಿ ರಾಗಿ ಬೆಳೀತಾರೆ, ಮತ್ತು ಅದನ್ನು ಮಿಷಿನ್ಗೆ ಯಾವ ರೀತಿ ಹಾಕ್ಸ್ತಾರೆ, ಮತ್ತು ರಾಗಿನ ಯಾವ ರೀತಿ ತೊಗೊಂಡೋಗ್ತಾರೆ, ಇವೆಲ್ಲ ಗೊತ್ತಿರುತ್ತೆ. ಅದನ್ನು ನಾನು ಸಪ್ರೇಟಾಗಿ ಹೇಳ್ತಾ ಇದ್ದೀನಿ, ನಮ್ಗೆ ನೀವೇನು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಏಕೆ ಅಂದರೆ ನಿಮಗೂ ಹರ್ಟ್ ಆಗ್ಬೋದು, ನಮ್ಗೆ ಗೊತ್ತಿರೋದೇ ಹೇಳ್ತಾರೆ ಅಂತ. ಪ್ಲೀಸ್ ಯಾರೂ ಆ ಥರ ಅಂದ್ಕೊಳ್ಬೇಡಿ. ನಾನೇನು ಹೊಸ್ದಾಗೇನು ಹೇಳ್ತಿಲ್ಲ, ನಾನು ನಮ್ಮ ನನ್ನ ಹಳ್ಳಿ ಜೀವನದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಹಾಕ್ಕೊಳ್ತಿದ್ದಾರೆ ಅಂತ. ಓಕೆ, ನನಗೆ ಯಾಕೋ ತಲೆ ಸುತ್ತುತ್ತಾ ಐತ್ರಿ, ಅಷ್ಟೊಂದು ಬಿಸಿಲಿದೆ. ಒಂದು ಸ್ವಲ್ಪ ಹೊತ್ತು ನಾನು ಟಯರ್ಡ್ ಆಗಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಬರ್ತೀನಿ ಅಂದೆ. ನಮ್ಮ ಮನೇಲಿ ಬೈದರು, ಇಲ್ಲೆಲ್ಲ ಮಲಗಬಾರ್ದು, ಜಾಗ ಒಳ್ಳೇದಲ್ಲ ಅಂದರು. ಓಕೆ, ಬೈಸ್ಕೊಂಡು ಬೈಸ್ಕೊಂಡು ಜಾಸ್ತಿ ಆಗಿದೆ ಅಂದ್ಬಿಟ್ಟು ನಾನು ಸಹ ಎದ್ದುಬಿಟ್ಟು ಹೋದೆ. ಇನ್ನು ಎದ್ಬಿಟ್ಟು ಹೋಗಿ ಬೇಗ ಬೇಗ ನಾವು ಕೊಯ್ಬೇಕಲ್ವ, ನಾನು ಗ್ಲೌಸ್ ಹಾಕ್ಕೊಂಡೆ, ಕೊಯ್ಯೋಣ ಅಂತ ಹೋದೆ. ಅಲ್ಲಿ ಪಿಚ್ಕೆಗಳು ನೋಡ್ರಿ ಯಾವ ರೀತಿ ಇದ್ದಾವೆ, ಅದೇ ಜಿಂಕೆಗಳ ಜೀವನ ಅದು. ಓಕೆ, ಜಿಂಕೆಗಳು ಸಹ ಬದುಕಲಿ. ಎಲ್ಲರೂ ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾನು ಆದಷ್ಟು ಕೊಯ್ದು ಬಿಡ್ತೀನಿ. ಯಾಕೋ ಗೊತ್ತಿಲ್ಲ ಕಣ್ರಿ, ಒಂದೇ ಒಂದು ಪಕ್ಷಿ ತುಂಬ ಓಡಾಡ್ತಾ ಇದೆ. ನೋಡಿದ್ರೆ ಮೋಸ್ಟ್ಲಿ ಇಲ್ಲೇ ಎಲ್ಲೋ ಗೂಡಿಟ್ಟಿರಬೇಕು ಅನಿಸುತ್ತೆ ನನಗೆ. ಯಾಕೋ ಅದನ್ನು ಝೂಮ್ ಮಾಡಿ ನೋಡಿಸ್ತೀನಿ ರೀ. ಅದನ್ನು ನೋಡಿದಾಗ ಪಾಪ ಇಲ್ಲೇ ಎಲ್ಲೋ ಗೂಡಿಟ್ಟಿದೆ, ಅದಕ್ಕೆ ಅದು ಕಾವಲು ಬರ್ತಿದೆ ಅಂದ್ಕೊಂಡೆ. ನೋಡಿರಿ ಕಪ್ಪು ಪಕ್ಷಿ ಯಾವ ರೀತಿ ಇದೆ, ಅದು ಪಾಪ ಅಲ್ಲೇ ಓಡಾಡ್ತಾ ಇದೆ. ನನಗೂ ಅನಿಸ್ತು ಎಲ್ಲೋ ಇಲ್ಲೆಲ್ಲೋ ಗೂಡಿಟ್ಟಿದೆ ಅಂದ್ಬಿಟ್ಟು ನಾನು ನೋಡ್ತಾನೇ ಇದ್ದೆ. ಮೋಸ್ಟ್ಲಿ ಎಲ್ಲೋ ಮರಗಳಲ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗೋದೆ.
ನೋಡಿ, ಮರಗಳೆಲ್ಲ ಓಡಾಡ್ತಾ ಇತ್ತು ಎಲ್ಲ ಮೋಸ್ಟ್ಲಿ. ನೋಡಿ, ಈ ಕಡೆನೂ ಬಂದ್ಬಿಡ್ತು. ಸರಿ ಬಿಡಿ ಅಂದ್ಬಿಟ್ಟು ಕೊಯ್ತಾಯಿದ್ರು. ಮತ್ತು ನಾನು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಹೇಳಿದ್ರು, ನೀನು ವೀಡಿಯೋ ಮಾಡಿಕೊಂಡೇ ಇರ್ತೀಯ, ಯಾವಾಗಮ್ಮ ಕೊಯ್ತೀಯ ಅಂದರು. ಆಗಲೂ ಬೈಸ್ಕೊಂಡೆ, ಹ್ಞೂ ಪರವಾಗಿಲ್ಲ ಬಿಡಿ ಬೈಸ್ಕೊಂಡ್ರೇನೋ ಅಂದ್ಬಿಟ್ಟು ಮತ್ತೆ ವೀಡಿಯೋ ಮಾಡ್ತಾಯಿದ್ದೆ. ಅವ್ರು ತುಂಬ ನಗ್ತಿದ್ರು ಮನೆಯಲ್ಲಿ, ಏನು ಪ್ರತಿಯೊಂದು ವೀಡಿಯೋ ಮಾಡ್ತಾಯಿದ್ದೀಯ ಅಂತ ಅಂದರು. ಓಕೆ ಬಿಡಿ, ಅವ್ರಿಗೇನು ಗೊತ್ತು ನಮ್ಮ ಕಷ್ಟ ಅಂದ್ಬಿಟ್ಟು ನಾನೇ ಸುಮ್ಮನೆ ಅದೇ. ಏನಕ್ಕ ಯಾವಾಗಲೂ ಬೈಸ್ಕೊಳ್ತೀರ ನೀವು ಅಂತ ಅಂತೀರಲ್ವ ನೀವು, ನಿಜ ಕಣ್ರಿ. ಏನು ಮಾಡೋದು, ಎಕ್ಸ್ಪೀರಿಯೆನ್ಸ್ ಇಲ್ಲ, ನಮಗೇನು ಗೊತ್ತಿಲ್ಲ. ಏನೋ ನಿನ್ನೆ ಥರ ಕುಡ್ಗೋಲು ಹಿಡ್ಕೊಂಡೆ ಕೈ ಹೋಯ್ತು, ಇವತ್ತೇನಾದರೂ ಕುಡ್ಗೋಲು ಹಿಡ್ಕೊಂಡು ಕೈಯೋ ಏನಾದರೂ ಆದರೆ ಮನೇಲಿ ಸುಮ್ಮನೆ ಇರಲ್ಲ ಅಂದ್ಬಿಟ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಆದಷ್ಟು ಕೊಯ್ದರೆ ಸಾಕು ಅಂದ್ಬಿಟ್ಟು ಇದ್ದೀನಿ. ಓಕೆ ರೀ. ಮತ್ತು ನನಗೆ ಒಂದು ಗಂಟೆಗೆ ಸಾರಿ ಮೂರು ಗಂಟೆಗೆ ಮತ್ತೆ ಹೊಟ್ಟೆ ಹಸಿತಾ ಇತ್ತು, ಹೊಟ್ಟೆ ಹಸಿತಾ ಇತ್ತು. ಹೊಟ್ಟೆ ಹಸಿತಾ ಇದೆ ಅಂದ್ಬಿಟ್ಟು ಮನೇಲಿ ಹೇಳಿದೆ. ನಿಂದು ಯಾವಾಗೂ ಹೊಟ್ಟೆ ಹಸಿತಾ ಇದೆಯಾ ಅಂದರು. ಏನೋ ಗೊತ್ತಿಲ್ಲ ಕಣ್ರಿ, ನನಗೆ ಔಟ್ಸೈಡ್ ಹೋದಾಗಿಂದನೂ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿದೆ. ಲೈಫಲ್ಲಿ ಫಸ್ಟ್ ಟೈಮು. ಅದಕ್ಕೆ ಮೊದಲು ನನಗೆ ಊಟ ತಿನ್ನಬೇಕಂದ್ರೇ ಆಗ್ತಿಲ್ಲ. ಔಟ್ಸೈಡ್ ಹೋದರೆ ತುಂಬ ಚೆನ್ನಾಗಿರುತ್ತೆ ರೀ ಊಟ ತಿನ್ನೋದಕ್ಕೆ. ನಾಲ್ಕು ಜನ ತಿಂತಾ ಇರ್ತಾರಲ್ವ, ನಮಗೂ ಹೊಟ್ಟೆ ಹಸಿತಾ ಇರುತ್ತೆ, ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಒಟ್ನಲ್ಲಿ ಮಜಾನೇ ಇರುತ್ತೆ ರೀ, ಏನಾದರೂ ತಿನ್ಬೋದು. ನೋಡಿ ಇನ್ನೂ ಒಲೆ ಎಷ್ಟಿದೆ ಅಂದ್ಬಿಟ್ಟು. ಓಕೆ, ಎಲ್ಲರೂ ಕೂತ್ಕೊಂಡಿದ್ರು ಪಾಪ. ಪಾಪ ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಅವರೂ ಬಿಸಿಲಲ್ಲಿ ಮಾಡಿ ಮಾಡಿ. ಸೊ ಅದನ್ನು ನಾನು ಒಂದು ಕಡೆ ನಿಂತು ವೀಡಿಯೋ ಮಾಡಿಕೊಂಡೆ. ಮತ್ತು ಮನೇಲಿ ಟೀ ತೊಗೊಂಬಂದು ಕೊಟ್ಟರು. ಅಪ್ಪ ಹೊಟ್ಟೆ ಹಸಿವು ಸ್ವಲ್ಪ ನಿಂತ್ಕೊ ನಿಂತೋಯ್ತು ಅಂದ್ಕೊಂಡು ಸ್ವಲ್ಪ ಟೀ ಕುಡಿದೆ. ನಾನು ಟೀ ಕುಡಿಯಲ್ಲ, ಸಾಮಾನ್ಯವಾಗಿ ನಾನು ಟೀ ಕುಡಿಯಲ್ಲ, ಬಿಸಿ ನೀರು ಬೆಳಗ್ಗೆ ಕುಡಿತೀನಿ. ಒಂದು ಸ್ವಲ್ಪ ಕುಡಿದ್ರೆ ಏನೂ ಆಗಲ್ಲ ಅಂತ ಮನೇಲಿ ಬೈದರು. ಓಕೆ, ಇನ್ನು ಅವ್ರ ಕೈಯಲ್ಲಿ ಬೈಸ್ಕೊಳ್ಳೋದೇಕೆ ಅಂದ್ಬಿಟ್ಟು ನಾನು ಟೀ ಕುಡಿದೆ. ನೋಡ್ದಲ್ವ ನಾನು ಟೀ ಮೊದಲೇ ಶುಗರ್, ನಾನು ಕುಡಿಯಲ್ಲ ಶುಗರು. ಹಂಗನ್ಬಿಟ್ಟು ನಂಗೆ ಶುಗರ್ ಇಲ್ಲ ಕಣ್ರೀ, ನೀವೇನಕ್ಕ ನೀನು ಶುಗರ್ ಕುಡಿಯಲ್ಲ ಅಂತ ಇದೀಯ ಅನ್ಬೇಡ್ರಿ. ನಾನೇನಿದ್ರು ಬೆಲ್ಲ ಕುತೀನಿ ಕುಡಿತೀನಿ, ಬೆಲ್ಲದ ಕಾ ಟೀನೋ ಕಾಫಿನೋ ಕುಡಿತೀನಿ. ಓಕೆ, ಒಂದು ಸ್ವಲ್ಪ ಕುಡಿಯೋಣ. ಓಕೆ ಕಣ್ರಿ, ಮತ್ತೆ ಅದೆಲ್ಲ ಕುಡಿದ್ಬಿಟ್ಟು ಬಿಸ್ಕೆಟು ಬಾಳೆಹಣ್ಣೆಲ್ಲ ತಿಂದ್ಬಿಟ್ಟು ಕುಯ್ಯೋಣ ಅಂತ ಹೋದರೆ ನೋಡಿರಿ, ಹೀಗೆ ನೋಡಿರಿ, ಇದೆಲ್ಲ ಮೊಲಗಳ ಸಂಸಾರ ಮಾಡಲಿ, ಇದೆಲ್ಲ ಜಿಂಕೆಗಳ ಸಂಸಾರ, ಅದು ಮಾಡಲಿ ಪಾಪ. ಓಕೆ, ಆರಾಮ್ ನಾವು ಸ್ವಲ್ಪ ಹೊತ್ತು ಕೊಯ್ದ್ಬಿಟ್ಟು ಮತ್ತು ಮನೆಗೆ ಹೋಗೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೊಯ್ದೆ. ನೋಡಿ ಪಾಪ ಅವ್ರು ಎರಡೆರಡು ಹೆಂಗೆ ಎತ್ಕೊಂಡು ಹೋಗ್ತಾರೆ ಕೊಯ್ದಿರೋದು. ಹೆಂಗೋ ರೀ ತೊಂಬತ್ತೊಂಬತ್ತು ಪರ್ಸೆಂಟ್ ಮಾತ್ರ ಆಯಿತು, ಇನ್ನೊಂದು ಪರ್ಸೆಂಟ್ ಮಾತ್ರ ಮಿಕ್ಕೋಯ್ತು ಕೊಯ್ಯೋದು ಸಹ. ಮೊದಲೇ ನನಗೂ ಕಾತ್ಕೊಂಡು ಪಾಪ ಏಳು ಜನ ಮಕ್ಕಳಿರ್ತಾರೆ. ಅಕ್ಕ ನಿಮ್ಗೆ ಹಾಗಾದ್ರೆ ಏಳು ಜನ ಮಕ್ಕಳ ಅಂತ ಕೇಳಬೇಡ್ರಿ, ನನಗೆ ಪ್ರಾಣಿಗಳಂದರೆ ಪ್ರಾಣ, ಅವೇ ಏಳು ಜನ ಮಕ್ಕಳು ಅಂದೆ. ನೋಡಿ ಇನ್ನೂ ಎಷ್ಟಿದೆ ಅಂದ್ಬಿಟ್ಟು.
ನೋಡಿ ಇಷ್ಟಿದೆ, ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಕೊಯ್ಬೇಕಲ್ವ ನಾನು, ಇನ್ನೂ ಟೈಮ್ ಇತ್ತು ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಕೊಯ್ದೆ, ಬೇಗ ಬೇಗನೆ ಕೊಯ್ದೆ. ಓಕೆ ರೀ, ನೋಡಿ ಸೂರ್ಯ ಸಹ ಸ್ವಲ್ಪ ಮನೆಗೆ ಹೋಗೋ ಹೊತ್ತಾಗಿದೆ. ನಾನು ನೋಡಿಸ್ತಾ ಇದ್ದೀನಿ ನೋಡಿ ಇನ್ನೂ ಎಷ್ಟು ಕೊಯ್ದಿದ್ದೀವಿ ಅಂದ್ಬಿಟ್ಟು ಝೂಮ್ ಮಾಡಿ ಸಹ ನೋಡಿಸ್ತಾ ಇದ್ದೀನಿ. ಇದೇ ಕಣ್ರಿ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ ನನ್ನ ವೀಡಿಯೋ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇರುವಂಥ ಬೆಲ್ ಐಕಾನನ್ನು ಆನ್ ಮಾಡ್ಕೊಳ್ಳಿ, ಆಗ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನಿಮಗೆ ತಲುಪುತ್ತೆ. ಓಕೆ ರೀ, ಮನೆಗೆ ಹೋಗೋಕೆ ರೆಡಿ ಆಗಿದೆ. ನೋಡಿರಿ ನನ್ನ ಕೈ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ಗ್ಲೌಸ್ ಹಾಕಿ ಸಹ ಈ ಥರ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಓಕೆ, ನಾನು ಹಾಕಿದ್ದಿದ್ದು ಎಕ್ಸ್ಟ್ರಾ ಕವಚಗಳಿದ್ದಾವಲ್ವ, ಅದನ್ನು ನೋಡಿ ಎಷ್ಟು ಹಾಕಿದ್ನೆ ಅಂದ್ಬಿಟ್ಟು. ಏಕೆಂದರೆ ಬಿಸಿಲಣ್ಣನಿಗೆ ನನಗೆ ಭಯ, ಬಿಸಿಲಂದರೆ ಮೊದಲೇ. ನೋಡಿ ಮನೆಗೆ ಹೋಗ್ತಾ ಇದ್ದೇನೆ ಸೂರ್ಯಣ್ಣ. ಓಕೆ, ನಾನು ಹೋಗ್ಬೇಕಲ್ವಾ. ಓಕೆ ರೀ, ಹೋಗ್ತಾ ಇದ್ದೀನಿ. ನೋಡಿ ನಿಮಗೆ ಪಕ್ಷಿಗಳು ನೋಡಿಸ್ತೀನಿ. ನೋಡಿ ಇಲ್ಲಿವರೆಗೆ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you very much and God bless you. ಇಲ್ಲಿ ನೋಡಿ, ಇಲ್ಲೇ ನೋಡಿಸೋದು ಪಕ್ಷಿಗಳು ನೋಡಿ ಎಲ್ಲ ಹೊರ್ಟೋದ್ವು. ಓಕೆ ನೋಡಿ ಈಗ ಆರು ಗಂಟೆ. ಓಕೆ, ಮನೆಗೆ ಹೋಗ್ತಾ ಇದ್ದೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.